ಎಲ್ಲರಿಗೂ ನಮಸ್ಕಾರ ರೀ. ನಾನು ರಟ್ಟಳಿಯಿಂದ ASHOK KONDLI ಮಾತಾಡೋದು. ಈ ವಾರದ ವಿಶೇಷತೆ ಏನಪ್ಪ ಅಂದ್ರೆ, ಒಂದು ಸಣ್ಣ ಚುಟುಕನ್ನು ಹೇಳ್ತಾ ಇದ್ದೀನಿ. ಆ ಚುಟುಕಿನ ಹೆಸರು ಏನಪ್ಪ ಅಂದ್ರೆ ಸತ್ಯ ಕಟು ಸತ್ಯ. ಬೀರು ಬ್ರಾಂಡಿ ಕುಡಿದವನಿಗೆ ಬಾಡಿ ಬರುವುದು ಬೇಗ, ಇದು ಸತ್ಯ. ಬಾಡಿ ಬಂದವನು ಗ್ವಾಡಿಗೆ ಕೂಡುವನು ಬಹುಬೇಗ, ಇದು ಅಷ್ಟೇ ಕಟು ಸತ್ಯ. ಬಂಧುಗಳೇ, ಸಮಾಜದಲ್ಲಿ ಏನಾದರೂ ಒಂದು ಅವಘಡಗಳ ನಡೆದಾವಂದ್ರೆ ಅದಕ್ಕೆ ಮೇನ್ ಕಾರಣ ಕುಡಿತ. ಇವತ್ತು ಗಂಡ ಹೆಂಡತಿನ ಹೊಡೆದಾನಂದ್ರೆ ಕುಡ್ದ ಹೊಡೆದಿರ್ತಾನೆ. ಒಂದು ಆಕ್ಸಿಡೆಂಟ್ ಆಗೈತೆಪ್ಪ ಅಂತಂದ್ರೂ ಅವ ಡ್ರಿಂಕ್ ಮಾಡೇ ಆಕ್ಸಿಡೆಂಟ್ ಆಗಿರ್ತೈತಿ. ಅದಕ್ಕೆ ನನ್ನದೊಂದು ವಿನಂತಿ, ವಾಹನಗಳನ್ನು ಚಲಾವಣೆ ಮಾಡುವಾಗ, ಗಾಡಿ ಓಡಿಸುವಾಗ ಯಾರೂ ಕೂಡ ಕುಡಿದು ವಾಹನಗಳನ್ನು ಓಡಿಸಬೇಡ್ರಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.